ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇನ್ನೇನು Asia Cup ಶುರುವಾಗೋದಕ್ಕೆ ಕೆಲವೇ ದಿನಗಳಿದೆ. ಸೆಪ್ಟೆಂಬರ್ 9ನೇ ತಾರೀಕಿಂದ Asia Cup ನಡೀತಾ ಇದೆ. UAE ಮೇಲೆ ಫಸ್ಟ್ ಮ್ಯಾಚು team India ಆಡ್ತಾ ಇದೆ. ಆದರೆ ಇನ್ನೂ ಕೂಡ team India ಅನೌನ್ಸ್ ಆಗಿಲ್ಲ. ಯಾವಾಗ ಅನೌನ್ಸ್ ಆಗುತ್ತೆ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ನೆಕ್ಸ್ಟ್ ವೀಕಲ್ಲಿ team India ಅನೌನ್ಸ್ ಆಗ್ತಾ ಇದೆ ಏಷ್ಯಾ ಕಪ್ಗಾಗಿ. ಯಾರೆಲ್ಲ ಸ್ಥಾನ ಪಡಿತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಈಗಾಗಲೇ ಚರ್ಚೆ ನಡೀತಾ ಇದೆ. ಸೂರ್ಯಕುಮಾರ್ ಯಾದವ್ team India ಲೀಡ್ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಆದರೆ ಅವರ ಫಿಟ್ನೆಸ್ ಮೇಲೆ ಒಂದು ಸ್ವಲ್ಪ ಡೌಟ್ ಇದೆ, ಇಂಜುರಿ ಇದೆ. ಹಾಗಾಗಿ ಅವರು ಸೆಲೆಕ್ಟ್ ಆಗ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಒಂದಿಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಹೀಗಿರ್ಬೇಕಾದ್ರೆ ಸೂರ್ಯಕುಮಾರ್ ಯಾದವ್ ಒಂದು ವೇಳೆ ಏನಾದರೆ ಸೆಲೆಕ್ಟ್ ಆಗಲಿಲ್ಲ ಅಂದರೆ ಟೀಮನ್ನು ಯಾರು ಲೀಡ್ ಮಾಡ್ತಾರೆ ಅನ್ನೋದು ಕೂಡ ಈಗ ಪ್ರಶ್ನೆ ಇದೆ. ಸದ್ಯಕ್ಕೆ ಕೇಳಿ ಬರ್ತಿರುವಂತಹ ಹೆಸರು ಬೇರೆ ಯಾವುದೂ ಅಲ್ಲ, ಹಾರ್ದಿಕ್ ಪಾಂಡ್ಯ ಹೆಸರು. ಹಾರ್ದಿಕ್ ಪಾಂಡ್ಯ ಅವರ ನಾಯಕತ್ವದಲ್ಲಿ team India Asia Cup ಆಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾತುಗಳಿದೆ. ಒಂದು ವೇಳೆ ಸೂರ್ಯಕುಮಾರ್ ಯಾದವ್ ಫಿಟ್ನೆಸ್ ಅಲ್ಲಿ ಪಾಸ್ ಆಗದೆ ಇದ್ರೆ. ಹೀಗಿರ್ಬೇಕಾದ್ರೆ ಬೇರೆ ಬೇರೆ ಯಾವ ಆಟಗಾರರು ಟೀಮ್ ಇಂಡಿಯಾವನ್ನ ಸೇರ್ಕೋಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಿರ್ಬೇಕಾದ್ರೆ ಇದೀಗ RCBಯ ಒಬ್ಬ ಆಟಗಾರನಿಗೆ Asia Cup ಟೀಮ್ನಲ್ಲಿ ಚಾನ್ಸ್ ಸಿಗೋದು, ಸ್ಥಾನ ಸಿಗೋದು ಬಹುತೇಕ ಪಕ್ಕ ಅನ್ನೋದ್ರ ಬಗ್ಗೆ ಈಗ ಒಂದು ವರದಿಯಾಗಿದೆ. PTI ಈ ಬಗ್ಗೆ ಒಂದು ವರದಿಯನ್ನ ಮಾಡಿದೆ. RCBಯ ಕಳೆದ ಸೀಸನ್ ಅಲ್ಲಿ, ಸೀಸನ್ 18ರಲ್ಲಿ RCB ತಂಡದ ಗೆಲುವಿಗೆ ಪ್ರಮುಖ ಕಾರಣಕರ್ತನಾಗಿದ್ದಂತಹ, ತಂಡದ ಮ್ಯಾಚ್ ಫಿನಿಶರ್ ಆಗಿ ಕಾಣಿಸಿಕೊಂಡಿದ್ದಂತಹ Jitesh Sharma ಅವರು ಒಂದು ವರ್ಷಗಳ ನಂತರ ಟೀಮ್ ಇಂಡಿಯಾಗೆ ಮತ್ತೆ ಸೆಲೆಕ್ಟ್ ಆಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ವರದಿ ಬಂದಿದೆ. ಹೌದು, Asia Cup T20 format ಅಲ್ಲಿ ನಡೀತಾ ಇರುವಂತಹ ಒಂದು ಟೂರ್ನಿ. ಈ ಟೂರ್ನಿಗೆ ಇದೀಗ Jitesh Sharma ಅವ್ರನ್ನ ಆಯ್ಕೆ ಮಾಡೋದಕ್ಕೆ BCCI ಒಲವು ತೋರಿದೆ ಅನ್ನೋದ್ರ ಬಗ್ಗೆ ವರದಿಯಾಗಿದೆ. Jitesh Sharma ಅವರು IPL 2025ರಲ್ಲಿ ಒಂದೊಳ್ಳೆ ಅದ್ಭುತ ಪ್ರದರ್ಶನ ನೀಡಿದ್ರು. ಆ ಪ್ರದರ್ಶನದಿಂದಾಗಿ ಎಲ್ಲರ ಗಮನ ಸೆಳೆದಿದ್ರು. ಅಷ್ಟೇ ಅಲ್ಲ, ಅವರ ಪ್ರದರ್ಶನದಿಂದ RCB ಈ ಸತಿ ಸೊಚ್ಚಲ IPL cup ಕೂಡ ಗೆದ್ದಿದೆ. ಹೀಗಿರ್ಬೇಕಾದ್ರೆ BCCI ಇದೀಗ Jitesh Sharma ಅವ್ರನ್ನ ಆಯ್ಕೆ ಮಾಡೋದಕ್ಕೆ ತಯಾರಿಯನ್ನ ಮಾಡ್ತಾ ಇದೆಯಂತೆ. ಎಲ್ಲರಿಗೂ ಗೊತ್ತಿದೆ, Jitesh Sharma ಸೀಸನ್ 18ರಲ್ಲಿ ಒಂದು ಒಳ್ಳೆ ಅದ್ಭುತ ಆಟ ಆಡಿದ್ರು. 15 ಮ್ಯಾಚ್ಗಳಿಂದ 261 ರನ್ಗಳನ್ನು ಹೊಡೆದಿದ್ದು. ಆದರೆ ಈ 261 ರನ್ಗಳನ್ನು ಅವರು ಹೊಡೆದಿದ್ದು ಕೇವಲ 148 ಬಾಲ್ಗಳಲ್ಲಿ ಅನ್ನೋದನ್ನ ಗಮನದಲ್ಲಿಟ್ಕೋಬೇಕು. ಲೋ ಆರ್ಡರಲ್ಲಿ ಬಂದು ತಂಡದ ಮ್ಯಾಚನ್ನು ಫಿನಿಶ್ ಮಾಡಿ ತಂಡಕ್ಕೆ ಬೇಕಾದಂತಹ ಗೆಲುವು ತಂದುಕೊಟ್ಟಂತಹ ಆಟಗಾರ. ಹೀಗಿರ್ಬೇಕಾದ್ರೆ ಇದೀಗ ಏಷ್ಯಾ ಕಪ್ಗೆ ಸೆಲೆಕ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇತ್ತು. ಹೀಗಿರ್ಬೇಕಾದ್ರೆ ಇದೀಗ BCCI Asia Cup team India ಸ್ಥಾನದಲ್ಲಿ, ಟೀಮ್ ಇಂಡಿಯಾದಲ್ಲಿ Jitesh Sharma ಅವರಿಗೆ ಸ್ಥಾನ ಕೊಡೋದಕ್ಕೆ ಒಲವು ತೋರಿದೆ ಅನ್ನೋದ್ರ ಬಗ್ಗೆ ಇದೀಗ PTI ವರದಿ ಮಾಡಿದೆ. ಇನ್ನು ಒಂದು ವರ್ಷದ ಹಿಂದೆ team ಇಂಡಿಯಾದಿಂದ ಸ್ಥಾನ ಕಳ್ಕೊಂಡಿದ್ರು Jitesh Sharma. ಇದುವರೆಗೂ 9 T20 ಮ್ಯಾಚ್ಗಳನ್ನು ಆಡಿದ್ರು, 7 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟಿಂಗನ್ನು ಮಾಡಿದ್ರು. ಆ 7 ಇನ್ನಿಂಗ್ಸ್ಗಳಲ್ಲಿ 68 ಬಾಲ್ಗಳನ್ನು ಫೇಸ್ ಮಾಡಿದ್ದಾರೆ. 68 ಬಾಲ್ಗಳಲ್ಲಿ 100 ರನ್ಗಳನ್ನು Jitesh Sharma ಹೊಡೆದಿದ್ದಾರೆ. ಇದೀಗ Jitesh Sharma ಅವ್ರನ್ನ ಎರಡನೇ ವಿಕೆಟ್ ಕೀಪರ್ ಆಗಿ team ಇಂಡಿಯಾಗೆ ಆಯ್ಕೆ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ರಿಷಬ್ ಪಂತ್ ಅವರು ಏನು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಕಾಲಿಗೆ ಇಂಜುರಿ ಆಗಿದೆ, ಹಾಗಾಗಿ ಅವರು ಆಯ್ಕೆಯಾಗೋದು ಬಹುತೇಕ ಇಲ್ಲ. ಇನ್ನು ಸಂಜು ಸ್ಯಾಮ್ಸಂಗ್ ಅವ್ರನ್ನ ಮೊದಲ ವಿಕೆಟ್ ಕೀಪರ್ ಆಗಿ ಆಯ್ಕೆ ಮಾಡಲಾಗುತ್ತೆ. ಇನ್ನು ಎರಡನೇ ವಿಕೆಟ್ ಕೀಪರ್ನಾಗಿ Jitesh Sharma ಅವ್ರನ್ನ ಆಯ್ಕೆ ಮಾಡೋದಕ್ಕೆ ಇದೀಗ BCCI ಒಲವು ತೋರಿಸಿದೆ ಅಂತ ಹೇಳಲಾಗ್ತಾ ಇದೆ. ಆ ಮೂಲಕ RCBಯ ಒಬ್ಬ ಆಟಗಾರನಿಗೆ ಇದೀಗ team ಇಂಡಿಯಾದಲ್ಲಿ ಸ್ಥಾನ ಸಿಗ್ತಾ ಇದೆ, ಅದು Jitesh Sharma ಅವರಿಗೆ. Jitesh Sharma ಅವರು ಒಂದು ವರ್ಷಗಳ ಹಿಂದೆ team India T20 ತಂಡದಲ್ಲಿ ಪ್ಲೇಸ್ ಪಡೆದಿದ್ರು, ಆದರೆ ಆ ನಂತರದಲ್ಲಿ ಅವರು ಸ್ಥಾನ ಕಳೆದುಕೊಂಡಿದ್ರು. ಇದೀಗ ಒಂದು ವರ್ಷಗಳ ನಂತರ ಮತ್ತೆ team ಇಂಡಿಯಾಗೆ ಮರು ಸೇರ್ಪಡೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಏಷ್ಯಾ ಕಪ್ಗೆ ಯಾರೆಲ್ಲ ಸೆಲೆಕ್ಟ್ ಆಗ್ತಾರೆ ಅನ್ನೋದು ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಗೊತ್ತಾಗುತ್ತೆ. ನಿಮ್ಮ ಪ್ರಕಾರ Asia Cup ಟೂರ್ನಿಗೆ team ಇಂಡಿಯಾದಲ್ಲಿ ಯಾರೆಲ್ಲ ಸ್ಥಾನ ಪಡಿಬೇಕು? Jitesh Sharma ಅವರ ಆಯ್ಕೆಯ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.